ಎಐನ ಮೂಲಭೂತ ಮಾಹಿತಿ ಮತ್ತು ಅದರ ಪ್ರಕಾರಗಳು.
Fundamentals of A I and its types.
ಯಂತ್ರಗಳು ಯೋಚನೆ ಮಾಡಬಲ್ಲವೇ? ಈ ಪ್ರಶ್ನೆಯನ್ನು ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಪ್ರಸಿದ್ಧ ಗಣಿತಜ್ಞ ಎಲನ್ ಟ್ಯೂರಿಂಗ್ ಕೇಳಿದ್ದರು. ಅಂದಿನಿಂದ ಈ ಪ್ರಶ್ನೆ ತಂತ್ರಜ್ಞಾನದ ಜಗತ್ತನ್ನು ಮುನ್ನಡೆಸಲು ಪ್ರೇರಣೆಯಾಯಿತು. ಇಂದು ಮಷಿನ್ಗಳು ಮಾನವರಂತೆ ಯೋಚನೆ ಮಾಡಲು ಸಾಧ್ಯವಿಲ್ಲ. ಆದರೆ ಎಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಸಹಾಯದಿಂದ ಮೊದಲು ಮಾನವ ಬುದ್ಧಿಶಕ್ತಿಯ ಅವಶ್ಯಕತೆ ಇದ್ದ ಹಲವು ಕೆಲಸಗಳನ್ನು ಅವು ಇಂದು ಮಾಡುತ್ತವೆ.
ಹಾಗಾದರೆ ಬನ್ನಿ, ಎಐನ ಈ ಪ್ರಪಂಚವನ್ನು ಇನ್ನೂ ಸ್ವಲ್ಪ ಹತ್ತಿರದಿಂದ ಅರ್ಥ ಮಾಡಿಕೊಳ್ಳೋಣ.
ಹೇಗೆ ಮನುಷ್ಯರು ಅನುಭವಗಳಿಂದ ಕಲಿಯುತ್ತಾರೆಯೋ ಹಾಗೆಯೇ ಡೇಟಾ ಮತ್ತು ಆಲ್ಗೋರಿಥಮ್ಗಳ ಮುಖೇನ ಎಐಗೆ ಕಲಿಯಲು ಇವು ಸಹಾಯ ಮಾಡುತ್ತವೆ. ಇದನ್ನು ಮೆಷಿನ್ ಲರ್ನಿಂಗ್ ಎಂದು ಕರೆಯುತ್ತಾರೆ. ಉದಾಹರಣೆ,
ಒಂದು ವೇಳೆ ಎಐಗೆ ಬೆಕ್ಕು ಎಂಬುದನ್ನು ಗುರುತಿಸಲು ಕಲಿಸಬೇಕಾದರೆ ಅದಕ್ಕೆ ಮೊದಲು ಸಾವಿರಾರು ಬೆಕ್ಕುಗಳ ಚಿತ್ರಗಳನ್ನು ತೋರಿಸಲಾಗಿರುತ್ತದೆ.
ಒಂದು ಆಲ್ಗೋರಿಥಮ್ ಅನ್ನು ತಯಾರು ಮಾಡಿ ಬೆಕ್ಕು ಯಾವ ಪ್ರಕಾರದ್ದು, ಅದರ ಆಕಾರ ಮತ್ತು ಪ್ಯಾಟರ್ನ್ ಹೇಗಿರುತ್ತದೆ ಎಂದು ನಾವು ಇದರಿಂದ ಎಐಗೆ ಕಲಿಸಬಹುದು. ಕ್ರಮೇಣ ಎಐ ಈ ಚಿತ್ರಗಳಿಂದ ಪ್ಯಾಟರ್ನ್ಗಳನ್ನು ಗುರುತಿಸಲು ಕಲಿಯುತ್ತದೆ ಮತ್ತು ನಂತರ ಯಾವುದೇ ಹೊಸ ಬೆಕ್ಕಿನ ಚಿತ್ರವನ್ನು ತೋರಿಸಿದಾಗ ಅದು ಅದನ್ನು ಮೊದಲು ನೋಡಿಲ್ಲದಿದ್ದರೂ ಸಹ ಎಐಗೆ ಅದನ್ನು ಗುರುತಿಸಲು ಯಾವುದೇ ಕಷ್ಟವಾಗುವುದಿಲ್ಲ. ಈಗ ನೀವು ಗೂಗಲ್ ಫೋಟೋಸ್ ಅಥವಾ ಫೇಸ್ಬುಕ್ನಲ್ಲಿ ಯಾವುದೇ ಚಿತ್ರವನ್ನು ಅಪ್ಲೋಡ್ ಮಾಡಿದ್ದೀರಿ ಎಂದು ಭಾವಿಸಿ. ಆಗ ಅದು ತನಗೆ ತಾನೇ ಮುಖವನ್ನು ಗುರುತಿಸಿ ಸಲಹೆಗಳನ್ನು ನೀಡುತ್ತದೆ. Is this you ಅಥವಾ ಟ್ಯಾಗ್ your friend. ಇದೆಲ್ಲವೂ ಡೀಪ್ ಲರ್ನಿಂಗ್ನ ಸಹಾಯದಿಂದ ಸಾಧ್ಯವಾಗುತ್ತದೆ. ಎಐ ಲಕ್ಷಾಂತರ ಚಿತ್ರಗಳನ್ನು ನೋಡಿಕೊಂಡು ಕಣ್ಣು, ಮೂಗು, ತುಟಿ ಮತ್ತು ಮುಖದ ವಿನ್ಯಾಸಗಳನ್ನು ಗುರುತಿಸಲು ಕಲಿತುಕೊಂಡಿರುತ್ತದೆ. ಆದ್ದರಿಂದ ನೀವು ಯಾವುದೇ ಹೊಸ ಚಿತ್ರವನ್ನು ಹಾಕಿದಾಗ ಅದರ ಆಂಗಲ್ ಬದಲಾಗಿದ್ದರೂ ಅಥವಾ ಬೆಳಕು ಕಡಿಮೆಯಾಗಿದ್ದರೂ ಕೂಡ ಎಐಗೆ ಮುಖವನ್ನು ಗುರುತಿಸಲು ಯಾವ ತೊಂದರೆಯೂ ಆಗುವುದಿಲ್ಲ. ಇದೇ ಡೀಪ್ ಲರ್ನಿಂಗ್. ಇಲ್ಲಿ ಮಷೀನ್ಗಳು ಸ್ಪಷ್ಟವಾದ ನಿರ್ದೇಶನಗಳು ಇಲ್ಲದೇ ಇದ್ದರೂ ಕೂಡ ಖುದ್ದಾಗಿ ಅವುಗಳೇ ಕಲಿತುಕೊಳ್ಳುತ್ತವೆ. ಹಾಗಾದರೆ ಎಐ ಕಲಿಕೆಯ ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಈಗ ಇದರ ಬೇರೆ ಬೇರೆ ರೂಪಗಳು ಹೇಗಿರುತ್ತವೆ ಎಂದು ತಿಳಿಯೋಣ. ಟ್ರೆಡಿಷನಲ್ ಎಐ ಮೊದಲೇ ಕಲಿತಿರುವ ಪ್ಯಾಟರ್ನ್ಗಳನ್ನು ಗುರುತಿಸಿ ನಿರ್ಧಾರ ತೆಗೆದುಕೊಳ್ಳುವುದು, ಸೀಮಿತ ನಿರ್ದೇಶನ ಮತ್ತು ತರಬೇತಿಯ ಪ್ರಕಾರ ಕೆಲಸ ಮಾಡುವುದು. ಉದಾಹರಣೆಗೆ traffic signal control, face recognition ಅಥವಾ ಇಮೇಲ್ನಲ್ಲಿ ಸ್ಪ್ಯಾಮ್ ಗುರುತಿಸುವುದು. ಟ್ರೆಡಿಷನಲ್ ಎಐನಲ್ಲಿ ಮೂರು ಮುಖ್ಯ ಪ್ರಕಾರಗಳು ಇರುತ್ತವೆ. ಅವು ಯಾವ ಪ್ರಕಾರದ ಡೇಟಾವನ್ನು ಪ್ರೊಸೆಸ್ ಮಾಡುತ್ತವೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. Natural language processing N L P ಎಐಗೆ ಮನುಷ್ಯರ ಭಾಷೆಯನ್ನು ಅರ್ಥ ಮಾಡಿಸುವ ಕೆಲಸ ಎನ್ಎಲ್ಪಿಯದ್ದಾಗಿರುತ್ತದೆ. ನೀವು ಯಾವುದೇ ಚಾಟ್ಬಾಟ್ನಲ್ಲಿ ಮಾತನಾಡುವಾಗ, ಗೂಗಲ್ ಟ್ರಾನ್ಸ್ಲೇಟ್ನಿಂದ ಅನುವಾದಿಸುವಾಗ ಎಐ ಅದರ ವಾಕ್ಯಗಳನ್ನು ಶಬ್ದಗಳಲ್ಲಿ ಹಂಚಿ ಅದರ ಅರ್ಥ ಮತ್ತು ಭಾವವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಮತ್ತು ನಂತರ ಅದೇ ಭಾಷೆಯಲ್ಲಿ ಉಪಯುಕ್ತ ಉತ್ತರವನ್ನು ನೀಡುವುದರಲ್ಲಿ ಕ್ಷಮತೆಯನ್ನು ಹೊಂದಿದೆ. ಎಐನ ಈ ಕೆಲಸ ಎನ್ಎಲ್ಪಿಯ ಮೂಲಕ ಆಗುತ್ತದೆ. ಕಂಪ್ಯೂಟರ್ ವಿಷನ್. ಎಐಗೆ ವಸ್ತುಗಳನ್ನು ನೋಡಿ ಅರ್ಥ ಮಾಡಿಕೊಳ್ಳುವ ಕ್ಷಮತೆ ಕಂಪ್ಯೂಟರ್ ವಿಷನ್ನಿಂದ ಸಿಗುತ್ತದೆ. ಅದರಲ್ಲಿ ಅದು ಚಿತ್ರವನ್ನು ಪಿಕ್ಸೆಲ್ ಅಂದರೆ ಚಿತ್ರದ ಎಲ್ಲಕ್ಕಿಂತ ಚಿಕ್ಕ ರೂಪದಲ್ಲಿ ಓದುತ್ತದೆ ಮತ್ತು ನಂತರ ಟ್ರೈನಿಂಗ್ ಡೇಟಾದ ಸಹಾಯದಿಂದ ಅದನ್ನು ಗುರುತಿಸುತ್ತದೆ. ಕಂಪ್ಯೂಟರ್ ವಿಷನ್ನ ಸಹಾಯದಿಂದ ಎಐನ ಈ ಕೆಲಸ ಆಗುತ್ತದೆ. ಗೂಗಲ್ ಲೆನ್ಸ್ನಿಂದ ವಸ್ತುಗಳನ್ನು ಗುರುತಿಸುವುದು ಅಥವಾ ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಯಮ ಉಲ್ಲಂಘಿಸುವ ವಾಹನಗಳನ್ನು ಗುರುತಿಸುವುದು. ಸ್ಪೀಚ್ ಪ್ರಾಸೆಸಿಂಗ್. ಎಐ ಯಾವಾಗ ನಮ್ಮ ಧ್ವನಿಯನ್ನು ಕೇಳಿ ಅರ್ಥ ಮಾಡಿಕೊಳ್ಳುವುದೋ ಅಥವಾ ಸ್ವತಃ ಮಾತನಾಡುವುದೋ ಅದನ್ನು ಸ್ಪೀಚ್ ಪ್ರಾಸೆಸಿಂಗ್ ಎಂದು ಕರೆಯುತ್ತಾರೆ. ಇದರಲ್ಲಿ ಎರಡು ಮುಖ್ಯ ಪ್ರಕಾರಗಳಿವೆ. ಸ್ಪೀಚ್ ಟು ಟೆಕ್ಸ್ಟ್ ಅಂದರೆ ಮಾತನಾಡಿರುವ ಭಾಷೆಯನ್ನು ಟೆಕ್ಸ್ಟ್ಗೆ ಪರಿವರ್ತಿಸುವುದು. ಟೆಕ್ಸ್ಟ್ ಟು ಸ್ಪೀಚ್ ಅಂದರೆ ಬರೆದಿರುವ ಟೆಕ್ಸ್ಟ್ ಅನ್ನು ಧ್ವನಿ ರೂಪಕ್ಕೆ ಪರಿವರ್ತಿಸುವುದು. ಭಾಷೆ ಕಲಿಯುವ ಅಪ್ಲಿಕೇಶನ್ಗಳಲ್ಲಿ ಉಚ್ಚಾರಣೆಯನ್ನು ಕಲಿಯಲು ಅಲೆಕ್ಸಾ ಮತ್ತು ಸಿರಿ ಜೊತೆ ಮಾತನಾಡುವ ಸಮಯದಲ್ಲಿ ಅಥವಾ ವಾಟ್ಸಪ್ ಮತ್ತು ಗೂಗಲ್ ಡಾಕ್ಸ್ನಲ್ಲಿ ವಾಯ್ಸ್ ಟೈಪಿಂಗ್ ಮಾಡುವ ಸಮಯದಲ್ಲಿ ಸ್ಪೀಚ್ ಪ್ರಾಸೆಸಿಂಗ್ನ ಉಪಯೋಗವಾಗುತ್ತದೆ.
ಜನರೇಟಿವ್ ಎಐ ಇದು ಟ್ರೆಡಿಷನಲ್ ಎಐನ ರೀತಿ ಕೇವಲ ಗುರುತಿಸುವುದಕ್ಕೆ ಮಾತ್ರ ಸೀಮಿತವಾಗಿರದೆ ರಚನೆ ಮಾಡುವ ಕ್ಷಮತೆಯನ್ನು ಸಹ ಹೊಂದಿದೆ. ಟ್ರೆಡಿಷನಲ್ ಎಐನ ಕೆಲಸ ಏನೆಂದರೆ ಗುರುತಿಸುವುದು, ಇದು ಬೆಕ್ಕು, ಹೌದು ಅಥವಾ ಇಲ್ಲ. ಅದೇ ಜನರೇಟಿವ್ ಎಐ ಬೆಕ್ಕಿನ ಚಿತ್ರವನ್ನು ಮಾಡುವಲ್ಲಿ ಕ್ಷಮತೆಯನ್ನು ಹೊಂದಿದೆ. ಹೊಸ ವಿಷಯಗಳು ಅಂದರೆ ಟೆಕ್ಸ್ಟ್, ಚಿತ್ರ, ಮ್ಯೂಸಿಕ್ ಅಥವಾ ಸ್ಪೀಚ್ ಅನ್ನು ಜನರೇಟಿವ್ ಎಐನಿಂದ ರಚಿಸಬಹುದು. ಹೇಗೆ ಚಾಟ್ ಜಿಪಿಟಿಯಿಂದ ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತವೋ ಹಾಗೆಯೇ ಡ್ಯಾಲ್ ಇ ನಿಂದ ಹೊಸ ಚಿತ್ರಗಳನ್ನು ಮಾಡಬಹುದು. ಎಐ ಎಂದರೆ ಏನು, ಅದನ್ನು ಕಲಿತುಕೊಳ್ಳುವ ಪ್ರಕ್ರಿಯೆ ಮತ್ತು ಯಾವ ರೀತಿ ಟ್ರೆಡಿಷನಲ್ ಎಐ ಹಾಗೂ ಜನರೇಟಿವ್ ಎಐ ಬೇರೆ ಬೇರೆ ವಿಧಾನಗಳಲ್ಲಿ ನಮ್ಮ ಜೀವನವನ್ನು ಇನ್ನೂ ಉತ್ತಮವಾಗಿ ಮಾಡುತ್ತಿವೆ ಎಂದು ತಿಳಿದುಕೊಂಡೆವು. ಈಗ ಸ್ವಲ್ಪ ಯೋಚಿಸಿ, ಈ ಎರಡೂ ಎಐಗಳಲ್ಲಿ ನಿಮಗೆ ಯಾವ ಎಐನಿಂದ ಹೆಚ್ಚು ಸಹಾಯ ಸಿಗುತ್ತದೆ?